ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಕುದುರೆಮುಖ ಟೌನ್‌ಶಿಪ್ ಇದಕ್ಕಾಗಿ ಜಂಟಿ ಸರ್ವೆಗೆ ತಯಾರಿ ನಡೆದಿದೆ. ಕುದುರೆಮುಖ ಕಬ್ಬಿನ ಅದಿರು ಕಂಪನಿ ಒಡೆತನದಲ್ಲಿರುವಂತಹ ಕುದುರೆಮುಖ ಟೌನ್‌ಶಿಪ್ ಸಹಿತ 285 ಎಕರೆ ಜಾಗವನ್ನು ಅರಣ್ಯ ಇಲಾಖೆಗೆ ಒಪ್ಪಿಸುವಂತಹ ಪ್ರಸ್ತಾವ ಇದರ ಸಂಬಂಧ ಜಂಟಿ ಸರ್ವೆಗೆ ಇದೀಗ ತಯಾರಿ ನಡೆದಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ದೇವದಾರಿ ಕಬ್ಬಿನ ಅದಿರು ಗಣಿಯ ಗುತ್ತಿಗೆ ಒಪ್ಪಂದ ಮಾಡಿಕೊಂಡಿರುವಂತಹ ಕುದುರೆಮುಖ ಕಬ್ಬಿನ ಅದಿರು ಕಂಪನಿ ಕಾರ್ಯಗತಗೊಳಿಸಲು ಇದನ್ನು ಮುಂದಾಗಿರುವಂಥದ್ದು. ಹಿಂದೆ ಕುದುರೆಮುಖದಲ್ಲಿ ಗಣಿಗಾರಿಕೆ ನಡೆದಿದ್ದಂತಹ ವೇಳೆ ಅರಣ್ಯನಾಶಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ಉನ್ನತಾಧಿಕಾರ ಸಮಿತಿ ಅಂದರೆ CEC ಸಮಿತಿ ಶಿಫಾರಸನ್ನು ಜಾರಿಗೊಳಿಸುವ ತನಕ ಸಂಡೂರಿನಲ್ಲಿ ಅರಣ್ಯ ಭೂಮಿಯನ್ನು ಹಸ್ತಾಂತರ ಮಾಡೋದಿಲ್ಲ ಅಂತ ರಾಜ್ಯ ಸರ್ಕಾರ ತಿಳಿಸಿದೆ. ಹೀಗಾಗಿ ಕುದುರೆಮುಖ ಟೌನ್‌ಶಿಪ್ ಸೇರಿ ಅಷ್ಟೂ ಜಾಗವನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಲಿಕ್ಕೆ ಕುದುರೆಮುಖ ಕಬ್ಬಿನ ಅದಿರು ಕಂಪನಿ ಈಗ ಮುಂದಾಗಿದೆ. ಕುದುರೆಮುಖದಲ್ಲಿ 1977ರಲ್ಲಿ ಗಣಿಗಾರಿಕೆ ಆರಂಭವಾದ ನಂತರ 6,000ಕ್ಕೂ ಹೆಚ್ಚು ಉದ್ಯೋಗಿಗಳು ಇಲ್ಲಿ ತಮ್ಮ ನೆಲೆಯನ್ನು ಕಂಡುಕೊಂಡಿದ್ರು. ಹೀಗಾಗಿ ಈ ಭಾಗದಲ್ಲಿ ಒಂದು ಟೌನ್‌ಶಿಪ್ ನಿರ್ಮಾಣ ಆಗಿತ್ತು. ಇಲ್ಲಿ ವಸತಿ ಗೃಹ, ಸರ್ಕಾರಿ ಶಾಲೆ, ಕೇಂದ್ರೀಯ ವಿದ್ಯಾಲಯ, ಆಸ್ಪತ್ರೆ, ಆಟದ ಮೈದಾನ, ಮಾರುಕಟ್ಟೆ, ಸಿನಿಮಾ ಮಂದಿರ, ಕ್ರೀಡಾಂಗಣ, ಕ್ಲಬ್ ಹೌಸು ಸೇರಿ ಎಲ್ಲ ಸೌಲಭ್ಯಗಳು ಈ ಭಾಗದಲ್ಲಿ ಆ ಕಾಲಕ್ಕೆ ನಿರ್ಮಾಣ ಆಗಿತ್ತು. ಇಲ್ಲಿ 2005ರಲ್ಲಿ ಗಣಿಗಾರಿಕೆ ಸ್ಥಗಿತಗೊಂಡಿದೆ. ಹಲವಾರು ಹೋರಾಟಗಳು ಕೂಡ ನಡೆದಿದೆ. ಅನಂತರ 2005ರಲ್ಲಿ ಗಣಿಗಾರಿಕೆ ಈ ಭಾಗದಲ್ಲಿ ಸ್ಥಗಿತಗೊಂಡಿದೆ. ಈಗಲೂ ಆ ಭಾಗದಲ್ಲಿ ಕಟ್ಟಡಗಳು ಇದೆ, ಆದರೆ ಅಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಜನರು ಇದ್ದಾರೆ. ಟೌನ್ಶಿಪ್ನಲ್ಲಿ ಮನೆ, ಕಚೇರಿ, ಶಾಲೆ ಕೂಡ ಇದೆ. ಕೆಲವು ಕಟ್ಟಡಗಳನ್ನು ಅರಣ್ಯ ಇಲಾಖೆ ಇದೀಗ ಬಳಕೆ ಮಾಡಿಕೊಳ್ತಾ ಇದೆ. ಸುತ್ತಮುತ್ತ ಇರುವಂಥ ಜನರಿಗಾಗಿ ಆಸ್ಪತ್ರೆ, ಶಾಲೆ ಕೂಡ ಚಾಲ್ತಿಯಲ್ಲಿ ಇರುವಂಥದ್ದನ್ನು ನಾವು ಗಮನಿಸಬಹುದು. KIOCL ವಶದಲ್ಲಿ 285 ಎಕರೆ ಜಾಗ, ಅದರಲ್ಲಿರುವಂತಹ ಟೌನ್‌ಶಿಪ್ ಸೇರಿದಂತೆ ಎಲ್ಲವೂ ಕೂಡ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಲಿಕ್ಕೆ ಇದೀಗ ತಯಾರಿ ನಡೆದಿದೆ. ಇದಕ್ಕೆ ಸ್ಥಳೀಯವಾಗಿ ಭಾರಿ ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ. ರೈತ ಸಂಘದ ಕಳಸ ತಾಲೂಕಿನ ಕುದುರೆಮುಖ ಘಟಕ ಅರಣ್ಯ ಇಲಾಖೆಗೆ ಪತ್ರವನ್ನು ಕೂಡ ಬರೆದಿದೆ. ಟೌನ್ಶಿಪ್ಪನ್ನು ಹಾಗೆ ಉಳಿಸಬೇಕು, ಕಂದಾಯ ಭೂಮಿಯನ್ನು ಇಲ್ಲಿನ ಸ್ಥಳೀಯ ಜನರಿಗೆ ಬಳಕೆ ಮಾಡಲಿಕ್ಕೆ ಅವಕಾಶವನ್ನು ನೀಡಬೇಕು ಅಂತ ಹೇಳಿ ಅವರು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ಇದೇ ಇನ್ನೊಂದು ಕಡೆಗೆ ಸಂಡೂರು ತಾಲೂಕಿನ ದೇವದಾರಿ ಅರಣ್ಯ ಪ್ರದೇಶದ ಮೂಲಕ ಅದಿರು ಸಾಗಣೆಗೆ ಅವಕಾಶ ನೀಡಬಾರದು ಅಂತ ಹೇಳಿ ಜನಸಂಗ್ರಾಮ ಪರಿಷತ್ ಕೂಡ ಮನವಿಯನ್ನು ಸಲ್ಲಿಕೆ ಮಾಡಿದೆ. ಈ ಎರಡೂ ಮನವಿಯನ್ನು ಆಧಾರ ಮಾಡಿಕೊಂಡು ಅಗತ್ಯ ಕ್ರಮಕ್ಕೆ ಅರಣ್ಯ ಸಚಿವರು ಅರಣ್ಯ ಇಲಾಖೆಗೆ ಸೂಚನೆಯನ್ನು ನೀಡಿರುವಂಥದ್ದು. ಇದರ ಮೇರೆಗೆ ವಾಸ್ತವಾಂಶವನ್ನು ತಿಳಿದುಕೊಳ್ಳಿಕ್ಕೆ ಬೇಕಾಗಿ ಅರಣ್ಯ ಇಲಾಖೆ ಇದೀಗ ಮುಂದಾಗಿದೆ. ಮಂಗಳೂರು ಮತ್ತು ಬಳ್ಳಾರಿ ಅರಣ್ಯ ಸಂರಕ್ಷಣಾಧಿಕಾರಿಗೆ, ಅದರ ಪ್ರಧಾನ ಅರಣ್ಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗೆ ಅವರಿಂದ ವರದಿಯನ್ನು ಕೇಳಿರುವಂಥದ್ದು. ಕುದುರೆಮುಖ ವ್ಯಾಪ್ತಿಯಲ್ಲಿ KIOCL ಜಾಗ ಎಷ್ಟಿದೆ, ಕಂದಾಯ ಜಾಗ ಎಷ್ಟಿದೆ, ಟೌನ್ಶಿಪ್ ಇರುವ ಜಾಗ ಯಾರಿಗೆ ಸೇರಿದ್ದು ಎಂಬುದರ ಕುರಿತು ತಿಳ್ಕೊಳ್ಳಿಕ್ಕೆ ಈಗ ಅರಣ್ಯ ಇಲಾಖೆ ಮತ್ತು KIOCL ಜಂಟಿ ಸರ್ವೆಯನ್ನು ನಡೆಸಲಿಕ್ಕಿದೆ. ಅಗತ್ಯ ದಾಖಲೆಗಳನ್ನು ಕೂಡ ಕ್ರೋಢೀಕರಣ ಮಾಡಲಾಗ್ತಾ ಇದೆ. ಶೀಘ್ರವೇ ಸರ್ವೆ ಕಾರ್ಯ ಆರಂಭ ಆಗಲಿಕ್ಕಿದೆ. ಆ ನಂತರ ಇದೀಗ ಸರ್ವೆ ಆಗಲಿಕ್ಕಿದೆ. 285 ಎಕರೆ ಜಾಗವನ್ನು ಕುದುರೆಮುಖ ಕಬ್ಬಿನ ಅದಿರು ಕಂಪನಿ ಅರಣ್ಯ ಇಲಾಖೆಗೆ ಇರುವಂಥ ಪ್ರಯತ್ನದಲ್ಲಿ ಮುಂದಾಗಿರುವಂಥದ್ದು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.